ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಮುತ್ಯಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದರಿಂದ ಬಿಸಿನೆಸ್ ಮಾಡುವಂತ ಅಭ್ಯರ್ಥಿಗಳು ಜಾಸ್ತಿ ಆಗ್ತಾ ಇದೆ. ಈಗ ಯಾವ ರೀತಿಯಾಗಿ ದಿನನಿತ್ಯವಾಗಿ ಕೂಲಿ ಮಾಡ್ಕೊಂಡು 100 ರೂಪಾಯಿ 100 ರೂಪಾಯಿ ತಗೊಂಡ್ ಬರ್ತಾರಲ್ಲ, ಅದೇ ರೀತಿಯಾಗಿ ಆ ಒಂದು ದೇವಸ್ಥಾನ ಇಟ್ಕೊಳ್ಳೋದು, ಅದರಲ್ಲಿ ಒಂದು ಪೂಜೆ ಸಂಸ್ಕಾರ ಮಾಡೋದು, ಅದರಿಂದ ಮುತ್ಯ ಬೆಳೆಸ್ಕೊಳ್ಳೋದು, ಅವ್ರ ಹೆಸರು ಬೆಳೆಸ್ಕೊಳ್ಳೋದು, ಅದೇ ರೀತಿಯಾಗಿ ಜನರಿಂದ ಲೂಟಿ ಮಾಡೋದು, ಚೂತ್ಯ ಮುತ್ಯಗಳಾಗ್ತಿದ್ದಾರೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಪಾಯಿಂಟ್ ನಂಬರ್ 2, ಈ ಒಂದು ನಿತ್ಯಾನಂದ ಸ್ವಾಮಿ ಇನ್ನಿಲ್ಲ. ಒಂದು ವೀಕ್ಷಕರೇ, ಈ ಒಂದು ನಿತ್ಯಾನಂದ ಸ್ವಾಮಿ ಅವರು ನಿಧನ ಹೊಂದಿದ್ದಾರೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ, ಏನಾಯ್ತು, ಹೇಗೆ, ಏನು ಅಂತ ಅಂತ ಪ್ರತಿಯೊಂದು ಮಾಹಿತಿ ರಾತ ಮೊದಲಿಗೆ ತಿಳಿಸ್ಕೊಡ್ತಾ ಇರೋದು. ಈ ಒಂದು ಯಾವುದೇ ಜಾತಿ, ಧರ್ಮ, ಪಂಥ ಅದು ಇದು ಅಂತ ಯಾವುದೇ ರೀತಿಯಾಗಿಲ್ಲ. ಜನರಿಗೆ ಸಂಬಂಧಪಟ್ಟಂತೆ ಜನರ ಒಳ್ಳೆ ಉದ್ದೇಶಕ್ಕಾಗಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿರೋದು. ಕೆಲವು ಜನ ಕೆಟ್ಟ comment ಕೂಡ ಹಾಕ್ಬೋದು, ಕೆಲವು ಜನ ಒಳ್ಳೆ comment ಕೂಡ ಹಾಕ್ಬೋದು. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ. ಅದನ್ನೇ ಆ ರೀತಿ ಯಾಕೆ ಮಾತಾಡಿದೆ, ಈ ರೀತಿ ಯಾಕೆ ಮಾತಾಡಿದೆ comment ತಿಳಿಸ್ತಾರೆ. ಅದೇ ಒಂದು ಕಾರಣಕ್ಕೆ ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಒಂದು ನಿತ್ಯಾನಂದ ಸ್ವಾಮೀಜಿಗೆ ಏನಾಗಿತ್ತು, ಯಾಕೆ ಮರಣ ಹೊಂದಿದರು, ಎತ್ತರ ಸಲುವಾಗಿ ಮರಣ ಹೊಂದಿದರು, ಈ ಒಂದು ಆಕ್ಚುಲಿ ಇರುವಂತ ನಿತ್ಯಾನಂದ ಸ್ವಾಮಿ ಯಾರು, ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಅದ ನಂತರ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತ ಚೂತ್ಯ ಮುತ್ಯಗಳ ಬಗ್ಗೆ ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ, ಈ ಒಂದು ಮುತ್ಯ ಅಂದ್ರೆ ಸಾರಿ, ಈ ಒಂದು ನಿತ್ಯಾನಂದ ಸ್ವಾಮಿ ನಮ್ಮ ಒಂದು ಭಾರತಕ್ಕೆ ಗೊತ್ತು. ಯಾರು ಹೇಗಿದ್ರು, ಯಾವ ರೀತಿ ಮೋಸ ಮಾಡಿದ್ರು, ಎಷ್ಟು ಭ್ರಷ್ಟಾಚಾರ ಕೇಸ್ ಇದ್ದಾವೆ, ಎಷ್ಟು ಇವ್ರ ಮೇಲೆ ಅಪವಾದಿದೆ, ಎಲ್ಲ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಇವರು ಮೊದಲಿಗೆ ದೇವ್ರಂತೆ ಅವರೇ ಒಂದು ಸಹ ದೇವ್ರು ನಾನೇ ಅಂತೇಳಿ ಘೋಷಿಸ್ಕೊಂಡು ಅಂತ ವ್ಯಕ್ತಿ. ಅಂದ್ರೆ ಈಗ ಬೇರೆದವ್ರಿಗೆ ನಾವೇ ದೇವ್ರು ಮಾಡ್ತೀವಲ್ಲ, ಆ ವ್ಯಕ್ತಿ ಆ ರೀತಿಯಾಗಲ್ಲ, ನಾನೇ ದೇವ್ರು ನಾನೇ ಎಲ್ಲ ಅಂತೇಳಿ ಮೆರೆದಂತ ವ್ಯಕ್ತಿ ಈ ಒಂದು ನಿತ್ಯಾನಂದ ಸ್ವಾಮಿ. ಇವ್ರ ಮೇಲೆ ಹಲವಾರು ಕೇಸ್ಗಳಿದಾವೆ, ಭ್ರಷ್ಟಾಚಾರದ ಕೇಸ, ರೇಪ್ ಕೇಸ, ಅದೇ ರೀತಿಯಾಗಿ ಇನ್ನೂ ಹಲವಾರು ಕೇಸ್ಗಳಿದಾವೆ. ನಮ್ಮ ಒಂದು ಭಾರತಕ್ಕೆ ಲೂಟಿ ಮಾಡ್ಕೊಂಡು ಬೇರೆ ಒಂದು ದೇಶದಲ್ಲಿ ಹೋಗಿ ಅಡಿಗೆ ಕೂತು ಈಗ ಅಲ್ಲಿರುವಂತ ಜನರನ್ನ ಲೂಟಿ ಮಾಡಿ ಅವರೇ ಒಂದು ಸಂಸ್ಥಾನ ಕಟ್ಟಿ, ಒಂದು ದೇವಸ್ಥಾನ ಕಟ್ಟಿ ಅಲ್ಲಿರುವಂತ ಜನರಿಗೆ ಪ್ರವಚನ ಹೇಳ್ಕೋತು ಆರಾಮವಾಗಿದ್ರು. ಆದ್ರೆ ಈಗ ಅವ್ರ ಶಿಷ್ಯಂದ್ರಿಂದ ಬಂದಿರುವಂತ ಮಾಹಿತಿ ಪ್ರಕಾರ, ಸೋಷಿಯಲ್ ಮೀಡಿಯಾದಿಂದ ಬಂದಿರುವಂತ ಮಾಹಿತಿ ಪ್ರಕಾರ ಈಗ ನಿತ್ಯಾನಂದ ಸ್ವಾಮಿ ಅವರು ಆ ಮರಣ ಹೊಂದಿದಾರ ಅಂತೇಳಿ ಮಾಹಿತಿ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ನ ತಿಳಿಸಿ. ನಿಮ್ಮ ಅನಿಸಿಕೆ ತುಂಬಾ ಮುಖ್ಯ ಆಗಿರತ್ತೆ. ಈ ಒಂದು ನಿತ್ಯಾನಂದ ಸ್ವಾಮಿ ಅವರು ಮರಣ ಹೊಂದಿದಾರ ಅಂತ ಮಾಹಿತಿ ಬಂದಿರತ್ತ. ಅದು ನಿಜಾನ ಸುಳ್ಳ ಅಂತ ಇನ್ಯಾವುದೇ ನ್ಯೂಸ್ ಚಾನಲ್ ಅಲ್ಲಿ ಬಂದಿಲ್ಲ. ಆದ್ರೆ ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಕಾಣಿಸ್ತಾ ಇರ್ಬೋದು, ಅದೇ ರೀತಿಯಾಗಿ ಅಲ್ಲ ಇಲ್ಲಿ ಕೇಳಿಸ್ತಾ ಇರ್ಬೋದು, ನಿತ್ಯಾನಂದ ಸ್ವಾಮಿ ಅವರು ಮರಣ ಹೊಂದಿದಾರ ಅಂತೇಳಿ ಒಂದು ಮಾಹಿತಿ ಬಂದಿರತ್ತೆ. comment ನ ತಿಳಿಸಿ.
ನೋಡಿ ಸ್ನೇಹಿತರೆ, ಇದು ಒಂದು ಕಡೆ ಆದ್ರೆ ಇನ್ನು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಜನ ಮರಳು ಹೊಂದ್ತಾ ಇದ್ದಾರೆ ಅಂತ ತುಂಬಾ ಜನ ಗೊತ್ತೇ ಇಲ್ಲ. ನೋಡಿ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ದೇವರ ಹೆಸರು ಹೇಳ್ಕೊಂಡು ಬಿಸ್ನೆಸ್ ಮಾಡ್ತಿದ್ದಾರೆ. ಇದು ಜನರಿಗೆ ಅರ್ಥ ಆಗ್ತಾ ಇಲ್ಲ. ಸಣ್ಣ ಮಗುದಿಂದ ಈಗ ಬೆಳಬೆಳ್ತಾನೆ ಮುತ್ಯಗಳು ಸ್ಟಾರ್ಟ್ ಆಗ್ತಿದ್ದಾರೆ. ಮೊದಲಿಗೆ ಪಾಪ ದೇವರು ನಮ್ಮ ಮನಸ್ಸಿನಲ್ಲಿರತ್ತೆ, ಅದನ್ನೆಲ್ಲರೂ ಅರ್ಥ ಮಾಡ್ಕೋಬೇಕು. ನಾವ್ ಯಾರಿಗೆ ಒಳ್ಳೇದು ಮಾಡ್ತೀವಿ ಅದನ್ನೇ ನಮ್ಮ ದೇವರು. ನೋಡಿ ಸ್ನೇಹಿತರೆ, ಇದರಲ್ಲಿ ಕೆಲವು ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ, ಈಗ ವಿದ್ಯಾವಂತರು ಇದ್ದಿರ್ತಾರೆ, ಅವರು ಕೂಡ ಆ ಒಂದು ಮುತ್ಯಗಳ ಕಾಲಿಗೆ ಬೀಳ್ತಿದ್ದಾರೆ. ಏನೋ ಒಂದು ಫಾರ್ವರ್ಡ್ ಮಾಡ್ರ ಅಂತ ಹೇಳಿ ಆ ಒಂದು ಮುತ್ಯಗಳಂತ ಹೋಗೋದು, ಕಾಲ್ ಬೀಳೋದು, ಅವ್ರು ಹೇಳ್ದಂಗೆ ಕೇಳೋದು. ಇಲ್ಲಿ ಕೆಲಸ ಬಿಡ್ತಾರೆ ಹೊರತು ಆ ಒಂದು ಮುತ್ಯಗಳ ಹತ್ರ ಹೋಗೋದು ಬಿಡೋದಲ್ಲ. ಅತಿ ಹೆಚ್ಚು ಮುತ್ಯಗಳ ಸಂಖ್ಯೆ ಅಂದ್ರೆ ಯಾದಗಿರಿ ಜಿಲ್ಲೆಯಲ್ಲಿ ಕಾಣಿಸ್ತಾ ಇರ್ಬೋದು. ಅಲ್ಲೇ ಹೆಚ್ಚು ಇರತ್ತೆ ಮುತ್ಯಗಳು. ಇಲ್ಲಿ ಅವ್ರು ಶಾಲೆನೇ ಕಲ್ತಿಲ್ಲ, 7ನೇತೆ 9ನೇತೆ 10ನೇತೆ ಡಿಗ್ರಿನೂ ಪಾಸ್ ಆಗಿಲ್ಲ, ಅಂಥವ್ರೆಲ್ಲ ಮುತ್ಯಗಳಾಗ್ತಿದ್ದಾರೆ. ಅವರನ್ನ ನಂಬಿ ಜನರು ಕೂಡ ಮರಳು ಆಗ್ತಿದೆ ಅಥವಾ ಅವರೇ ಜನರನ್ನ ಮರಳು ಮಾಡ್ತಾರೆ, ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ನೋಡಿ, ನಿಮ್ಮ ಅನಿಸಿಕೆ comment ಅಂತ ತಿಳಿಸಿ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದೊಂದಾಗಿ ಮುತ್ಯಗಳ ಬಗ್ಗೆ ಸೆಪರೇಟ್ ಆಗಿ ಡೀಟೇಲ್ಸ್ ಆಗಿ ತಿಳಿಸ್ಕೊಂಡು, ಈಗ ಕೆಲವು ಜನ ಯಾವ ರೀತಿ ಅದಾರ ಅಂದ್ರೆ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ರನೆ ನಮಗೆ ಕೆಲವು ಜನ ಕೆಟ್ಟದಾಗ comment ಮಾಡ್ತಾರೆ, ವಾರ್ನಿಂಗ್ ಬರ್ತಾವೆ, ಅದೇ ರೀತಿಯಾಗಿ ಅದು ಇದು ಅಂತೇಳಿ ಹೆದರಿಕೆ ಬರ್ತಾವೆ. ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿ ಇದ್ರ ಮಾತೇ ಇಲ್ಲ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ ಒಂದೊಂದಾಗಿ ಮುತ್ಯಗಳ ಬಗ್ಗೆ ಡೀಟೇಲ್ಸ್ ಆಗಿ ಅವ್ರ ರಹಸ್ಯ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ. ಪೆಟ್ರೋಲ್ ಹಾಕಿದ ಅಂತೇಳಿ ಅದೇ ಒಂದು ಫಾರ್ವರ್ಡ್ ಮುತ್ಯ ಆಗ್ಬಿಟ್ಟ. ಅದ ನಂತರ ಒಬ್ಬ ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಕೊಡ್ತಾನೆ, ಅದೊಂದು ಮುತ್ಯ ಅಂತೇಳಿ. ಅದೇ ರೀತಿಯಾಗಿ ಇನ್ನೂ ಹಲವಾರು ಮುತ್ಯಗಳಿದ್ದಾರೆ, ಅವ್ರ ಹೆಸರು ನೆನಪಿಲ್ಲ. ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ನಿಮ್ಮ ಅನಿಸಿಕೆ comment ಅಂತ ತಿಳಿಸಿ. ಮತ್ತೆ ಯಾರ್ಯಾರು ಕರ್ನಾಟಕ ರಾಜ್ಯದಲ್ಲಿ ಮುತ್ಯಗಳಿದ್ದಾರಲ್ಲ ಅದನ್ನ comment ಅಂತ ತಿಳಿಸಿ. ಯಾಕಂದ್ರೆ ಅವ್ರ ಬಗ್ಗೆ ನನಗೆ ಸರ್ಚ್ ಮಾಡಿ ಅಲ್ಲಿ ತಿಳ್ಕೊಂಡು ವಿಡಿಯೋ ಮಾಡಿ ತಿಳಿಸ್ಕೊಡ್ಬೇಕಲ್ಲ, ಎಷ್ಟು ಚೂತ್ಯಗಳು ಮುತ್ಯ ಇದೆ ಅಂತೇಳಿ comment ಅಂತ ತಿಳಿಸಿ. ಮೊದಲಿಗೆ ತಿಳಿಸ್ಕೊಟ್ಟಿರುವಂತೆ ಯಾವುದೇ ಜಾತಿ ಧರ್ಮ ಪಂಥಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋ ಅನ್ವಯವಾಗೋದಿಲ್ಲ.